ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ 92.5 ಬೆಳ್ಳಿಯ ಆಭರಣಗಳನ್ನು ನೋಡೋಣ. ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೇ ಥರ ಒಳ್ಳೊಳ್ಳೆ ವಿಡಿಯೋಗಳನ್ನ ನಾನು ಶೇರ್ ಮಾಡ್ತಾ ಇರ್ತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋರಿಗಂತೂ ತುಂಬ ಹೃದಯದ ಧನ್ಯವಾದಗಳು. ಇದು ಬೆಳ್ಳಿಯ ಗುಂಡಿನ ಶಾರ್ಟ್ ನೆಕ್ಲೆಸ್ ನೋಡಿ. ಇದರಲ್ಲಿ ಎರಡು ಥರ ಡಿಸೈನ್ ಇದಾವೆ ನೋಡ್ಬೋದು. ತುಂಬ ಯೂನಿಕ್ ಆಗಿ ಕೂಡ ಕಾಣಿಸ್ತಾ ಇದೆ. ಇವಾಗ ಚಿನ್ನದ ರೇಟು ಜಾಸ್ತಿ ಇರೋದ್ರಿಂದ ನೀವು ಈ ಥರ ಬೆಳ್ಳಿ ಆಭರಣಗಳನ್ನು ತಗೋಬೋದು. ಯಾಕಂದರೆ ಗೋಲ್ಡ್ಗೆ ಯಾವ ಥರ ಮೇಲೆ ಪಾಲಿಷ್ ಕೊಟ್ಟಿರ್ತಾರೆ ನೋಡಿ, ಅದೇ ಥರ ಪಾಲಿಷ್ ಕೊಟ್ಟಿರ್ತಾರೆ. ಹಾಗಾಗಿ ಇದು ಸೇಮ್ ಟು ಸೇಮ್ ಚಿನ್ನದ ಥರನೇ ಇದೆ. ನೀವು ವಾಪಸ್ ಏನಾದರೂ ಇದನ್ನು ಬೆಳ್ಳಿನ ಕೊಡೋಕೆ ಹೋದರೂ ಕೂಡ ತೊಗೊಳ್ತಾರೆ. ಇದು ಏನಾದರೂ ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ. ಅದಕ್ಕೆ ನೀವು ಇದನ್ನು ಫೋಟೋ ಹೊಡೆದ್ಬಿಟ್ಟು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಳಿಸ್ಬಿಟ್ಟು ಆನ್ಲೈನಲ್ಲಿ ಕೂಡ ಆರ್ಡ್ರ್ ಮಾಡ್ಬೋದು. ಇಲ್ವಾದರೆ ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ, ಒಮ್ಮೆ ವಿಸಿಟ್ ಕೊಡಿ, ಒಳ್ಳೊಳ್ಳೆ ಕಲೆಕ್ಷನ್ ಕೂಡ ಇದ್ದಾವೆ. ನೆಕ್ಸ್ಟು ಇದು ಬೆಳ್ಳಿಯ ಮಾಟಿಲ್ ನೋಡಿ, ತುಂಬ ಚೆನ್ನಾಗಿದೆ. 2 ಸ್ಟೆಪ್ಪಲ್ಲಿದೆ ಈ ಬೆಳ್ಳಿ ಮಾಟಿಲು. ಹಾಗೆ ಇಲ್ಲಿ ಮಧ್ಯದಲ್ಲಿ ಗೆಜ್ಜೆ ಕೂಡ ಬಳಸಿದ್ದಾರೆ ನೋಡಿ. ಮೇಲೆದಕ್ಕೆ 3 ಸ್ಟೆಪ್ಪಲ್ಲಿ ಗೆಜ್ಜೆ ಕೊಟ್ಟಿದ್ದಾರೆ, ಕೆಳಗಡೆ 7 ಸ್ಟೆಪ್ಪಲ್ಲಿ ಗೆಜ್ಜೆ ಕೊಟ್ಟಿದ್ದಾರೆ ನೋಡಿ. ತುಂಬ ಚೆನ್ನಾಗಿದೆ ಡಿಸೈನು. ಹಾಗೆ ಮಧ್ಯದಲ್ಲಿ ಚೈನಲ್ಲಿ ಒಂದೊಂದು ಕುಂದನ್ ಸ್ಟೋನ್ ಕೂಡ ಬಳಸಿದ್ದಾರೆ. ತುಂಬ ಯೂನಿಕ್ ಆಗಿ ಕೂಡ ಕಾಣಿಸ್ತಾ ಇದೆ ನೋಡ್ಬೋದು. ಇದು ಕೂಡ ಇಷ್ಟ ಆಯ್ತಂದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ವಾವ್, ಈ ಬೆಳ್ಳಿ ಪದಕ ನೋಡಿ ಏನು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹಾಗೆ ಗೋಲ್ಡ್ ಥರನೂ ಕೂಡ ಕಾಣಿಸ್ತಾ ಇದೆ. ಈ ಪದಕಕ್ಕೆ ಮಧ್ಯದಲ್ಲಿ ಉಕ್ಕು ಕೊಟ್ಟಿದ್ದಾರೆ, ಹಾಗೆ ಸೈಡಲ್ಲೂ ಉಕ್ಕು ಕೊಟ್ಟಿದ್ದಾರೆ ನೋಡಿ. ನೀವು ಚೈನ್ ಅಥವಾ ಕ್ರಿಸ್ಟಲ್ ಬಿಟ್ಸ್ ಹಾರ ಮಧ್ಯದಲ್ಲಿ ಕೂಡ ಹಾಕೋಬೋದು, ಇಲ್ತಂದರೆ ಸೈಡಲ್ಲಿ ಕೂಡ ಹಾಕೋಬೋದು. ತುಂಬ ಚೆನ್ನಾಗಿ ಕೂಡ ಇರುತ್ತೆ. ಅಲ್ಲಿ ಕೊಟ್ಟಿರುವಂಥ ಸ್ಟೋನ್ ಎಲ್ಲವೂ ಗೋಲ್ಡ್ಗೆ ಕೊಡ್ತಾರೆ ನೋಡಿ, ಅದೇ ಸ್ಟೋನ್ ಕೊಟ್ಟಿದ್ದಾರೆ. ಹಾಗೆ ಕೆಳಗಡೆ ಗೆಜ್ಜೆ ಕೊಟ್ಟಿದ್ದಾರೆ ನೋಡಿ, ಹಾಗೆ ಬಳಕ್ತಾ ಇದೆ, ಅಷ್ಟೊಂದು ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ. ನೆಕ್ಸ್ಟು ಇದು ಬೋರ್ಮಾಳ ನೋಡಿ. ನಮ್ಮ ಹುಬ್ಳಿ ಸೈಡಲ್ಲಂತೂ ಈ ಬೋರ್ಮಾಳ ತುಂಬ ಜನ ಹಾಕ್ಕೊಳ್ತಾರೆ. ಆದರೆ ಇದು ನಮ್ಮ ಕಡೆ ಒಂದೆಳೆ ಹಾಕ್ಕೋತಾರೆ. ಇಲ್ಲಿ 2 ಲೇಯರಲ್ಲಿ ಬೋರ್ಮಾಳ ಇದೆ ನೋಡ್ಬೋದು. ಆ ಗುಂಡುಗಳನ್ನು ನೋಡಿದರೆ ಗೊತ್ತಾಗುತ್ತೆ ನಿಮಗೆ ಕ್ವಾಲಿಟಿ ಹೆಂಗಿದೆ ಅಂತ ಹೇಳ್ಬಿಟ್ಟು. ನೀಟಾಗಿ ಪಾಲಿಷ್ ಕೊಟ್ಟಿದ್ದಾರೆ. ಚಿನ್ನಕ್ಕೆ ಯಾವ ಥರ ಪಾಲಿಷ್ ಕೊಟ್ಟಿರ್ತಾರೆ ನೋಡಿ, ಅದೇ ಥರ ಕೊಟ್ಟಿದ್ದಾರೆ. ಮಧ್ಯದಲ್ಲಿ ಅದೆಲ್ಲ ಕಾಣಿಸ್ತಾ ಇರೋದು ಕರಿಮಣಿ ನೋಡಿ, ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ಇದೇನಾದರೂ ನಿಮಗೆ ಇಷ್ಟ ಆಯ್ತಂದರೆ ಸ್ಕ್ರೀನ್ಶಾಟ್ ಹೊಡೆದಿಟ್ಕೊಳ್ಳಿ. ನಂತರ ನಾನು ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ನೀವು ಆನ್ಲೈನಲ್ಲಿ ಕೂಡ ಆರ್ಡ್ರ್ ಮಾಡ್ಬೋದು. ಇಲ್ವಾದರೆ ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ, ಅಕ್ಕಪಕ್ಕ ಎಲ್ಲಾದರೂ ಇದ್ದರೆ ಒಮ್ಮೆ ವಿಸಿಟ್ ಕೊಡಿ. ತುಂಬ ಒಳ್ಳೊಳ್ಳೆ ಡಿಸೈನ್ ಕೂಡ ಇದ್ದಾವೆ. ತುಂಬ ಜನ ಕೇಳ್ತಾ ಇದ್ರಿ ಕೂಡ ಬೆಳ್ಳಿಯ ಆಭರಣಗಳನ್ನು ರೇಟ್ ಹೇಳಿ ಅಂತೇಳ್ಬಿಟ್ಟು. ಶಾಪ್ನವರು ದಿನದಿಂದ ದಿನಕ್ಕೆ ಬೆಳ್ಳಿಯ ರೇಟು ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಸುಮ್ಮನೆ ಕಸ್ಟಮರ್ಗೆ ಕನ್ಫ್ಯೂಸ್ ಮಾಡೋದು ಬೇಡ. ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ರೆ ನಾನು ಅವತ್ತಿಂದ ರೇಟ್ ಏನಿರುತ್ತೆ ಅದನ್ನು ಹೇಳ್ತೀನಿ ಅಂದಿದ್ದಾರೆ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದರ ಮಾಹಿತಿ ತಿಳ್ಕೊಬೇಕಂತಂದರೆ ಮೊದಲು ಫೋಟೋ ಹೊಡೆದು ನಂತರ ವಾಟ್ಸಪ್ಗೆ ಕಳಿಸ್ಬಿಟ್ಟು ಅದ್ರ ಬಗ್ಗೆ ನೀವು ಮಾಹಿತಿ ಕೂಡ ತಿಳ್ಕೊಬೋದು. ನೆಕ್ಸ್ಟು ಇದು ಬೆಳ್ಳಿಯ ಶಾರ್ಟ್ ನೆಕ್ಲೆಸ್ ನೋಡಿ, ಪಿಕಾಕ್ ಡಿಸೈನಲ್ಲಿ ಕೊಟ್ಟಿದ್ದಾರೆ.
ಪಿಕಾಕ್ ಕಣ್ಣು ನೋಡಿ ಎಷ್ಟು ಚೆನ್ನಾಗಿದೆ. ಅಲ್ಲಿ ಒಂದು ಪಿಂಕ್ ಕಲರ್ ಕುಂದನ್ ಸ್ಟೋನ್ ಕೊಟ್ಟಿದ್ದಾರೆ, ತುಂಬ ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ. ಕೆಳಗಡೆ ಬಂದುಬಿಟ್ಟೆ ಗ್ರೀನ್ ಕಲರ್ ಮತ್ತು ಪಿಂಕ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಕೂಡ ಕೊಟ್ಟಿದ್ದಾರೆ. ತುಂಬ ಯೂನಿಕ್ ಆಗಿ ಕೂಡ ಕಾಣಿಸ್ತಾ ಇದೆ. ಅಲ್ಲೇನು ಸ್ಟೋನ್ಗಳನ್ನು ಕೊಟ್ಟಿದ್ದಾರೆ ನೋಡಿ, ಅವೆಲ್ಲವೂ ಚಿನ್ನಕ್ಕೆ ಬಳಸುವಂಥ ಸ್ಟೋನ್ ಕೊಟ್ಟಿದ್ದಾರೆ. ಹಾಗಾಗಿ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ಏನಾದರೂ ನಿಮಗೆ ಇಷ್ಟ ಆಯ್ತಂದರೆ ಸ್ಕ್ರೀನ್ಶಾಟ್ ಹೊಡೆದಿಟ್ಕೊಳ್ಳಿ. ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, 9839834193ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಇದನ್ನು ಕಳಿಸ್ಬಿಟ್ಟು ನೀವು ಆನ್ಲೈನಲ್ಲಿ ಕೂಡ ಆರ್ಡ್ರ್ ಮಾಡ್ಬೋದು. ಇಲ್ಲತ್ತಂದರೆ ಇವ್ರ ಶಾಪ್ ಇರೋದು ಟಚ್ ಆಫ್ ಗೋಲ್ಡ್ ಅಂತ ಹೇಳಿಬಿಟ್ಟು ಬೆಂಗಳೂರಲ್ಲೇ ಇದೆ. ನಿಮಗೇನಾದರೂ ಗೊತ್ತಾಗಲಿಲ್ಲ ಅಂದರೆ ವಾಟ್ಸಪ್ ಮಾಡಿ, ನಾನು ಫುಲ್ ಅಡ್ರೆಸ್ ಕೂಡ ಕೊಡ್ತೀನಿ. ಇಲ್ಲತ್ತಂದರೆ ನೀವು ವಾಟ್ಸಪ್ ಮಾಡಿದರೆ ಇದ್ರ ಬಗ್ಗೆ ಎಲ್ಲ ಮಾಹಿತಿ ತಿಳ್ಕೊಂಡು ಅವರಿರುವಂಥ ಅಡ್ರೆಸ್ ಕೂಡ ಲೊಕೇಶನು ನೀವು ಶೇರ್ ಮಾಡಿಸ್ಕೋಬೋದು. ನೆಕ್ಸ್ಟ್ ಬಂದು ಇದು ಬೆಳ್ಳಿಯ ಕ್ರಿಸ್ಟಲ್ ಬೀಡ್ಸ್ ಹಾರ ನೋಡಿ. ಇಲ್ಲಿ 4 ಎಳೆ ಕ್ರಿಸ್ಟಲ್ ಬೀಡ್ಸ್ ಹಾರನ ಕೊಟ್ಟಿದ್ದಾರೆ. ಇಲ್ಲಿ ಪಿಂಕ್ ಕಲರು ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ. ನಿಮಗೇನಾದರೂ ಬೇರೆ ಕಲರ್ ಏನಾದರೂ ಬೇಕಂದರೆ ಇವ್ರಿಗೆ ವಾಟ್ಸಪ್ ಮಾಡಿ, ನಮಗೆ ಬೇರೆ ಕಲರ್ ಇದ್ದರೆ ತೋರಿಸಿ ಅಂದರೂ ಕೂಡ ಅವರು ವಾಟ್ಸಪ್ಪಲ್ಲೇ ನಿಮಗೆ ಎಲ್ಲ ಥರದ ಡಿಸೈನು ಕೂಡ ತೋರಿಸ್ತಾರೆ ನೋಡಿ. ಸೈಡಲ್ಲಿ ಕೊಟ್ಟಿರುವಂಥ ಪದಕನೂ ಕೂಡ ತುಂಬ ಅಂದರೆ ತುಂಬ ಯೂನಿಕ್ ಆಗಿ ಕೂಡ ಕಾಣಿಸ್ತಾ ಇದೆ. ಇದು ಕೂಡ ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದರಲ್ಲಿ ಆರ್ಡ್ರ್ ಮಾಡಿ ಆನ್ಲೈನಲ್ಲೇ ನೀವು ತರಿಸ್ಕೋಬಹುದು. ನೆಕ್ಸ್ಟು ಇದು ಬೆಳ್ಳಿಯ ಆ್ಯಂಟಿಕ್ ಜುಮ್ಕ ನೋಡಿ, ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಚಿನ್ನಕ್ಕೂ ಮತ್ತು ಈ ಬೆಳ್ಳಿಯ ಜುಮ್ಕಕ್ಕೂ ಏನು ವ್ಯತ್ಯಾಸನೇ ಗೊತ್ತಾಗಲ್ಲ, ಅಷ್ಟೊಂದು ನೀಟಾಗಿ ಫಿನಿಶಿಂಗ್ ಕೊಟ್ಬಿಟ್ಟು ಪಾಲಿಶ್ ಕೊಟ್ಟಿದ್ದಾರೆ. ತುಂಬ ಯೂನಿಕ್ ಆಗಿ ಕೂಡ ಕಾಣಿಸ್ತಾ ಇದೆ. ಇದು ಕೂಡ ನಿಮಗೆ ಇಷ್ಟ ಆಯ್ತಂದರೆ ಸ್ಕ್ರೀನ್ಶಾಟ್ ಹೊಡೆದಿಟ್ಕೊಳ್ಳಿ. ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಇದೆ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಇಂದಿನ ಬೆಳ್ಳಿಯ ರೇಟು ತಿಳ್ಕೊಂಡ್ಬಿಟ್ಟು ನೀವು ಇಷ್ಟವಾದ ಆಭರಣಗಳನ್ನು ಆರ್ಡ್ರ್ ಮಾಡಿ ಆನ್ಲೈನಲ್ಲಿ ಕೂಡ ನೀವು ತರಿಸ್ಕೋಬಹುದು. ನೆಕ್ಸ್ಟ್ ಬಂದು ಇದು ಬೆಳ್ಳಿಯ ಮುತ್ತಿನ ಕಡ ನೋಡಿ, ಮುತ್ತಿನಂತೆ ತುಂಬ ಅಂದರೆ ತುಂಬ ಮುದ್ದಾಗಿದೆ. ಇದು ಯಾಕೆ ಇಷ್ಟು ಮುದ್ದಾಗಿ ಕಾಣಿಸ್ತಾ ಇದೆ ಅಂತಂದರೆ ಮಧ್ಯದಲ್ಲಿ ಒಂದು 3 ಮುತ್ತುಗಳನ್ನು ಕೊಟ್ಟು ನಂತರ ಮೆರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ ನೋಡಿ. ಹಾಗಾಗಿ ಇದು ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ಇದನ್ನು ನೀವು ಹಾಕ್ಕೋಬೋದು, ಇಲ್ಲತ್ತಂದರೆ ತಿರುಪ ಕೂಡ ಕೊಟ್ಟಿದ್ದಾರೆ ನೋಡಿ, ಅಡ್ಜಸ್ಟಬಲ್ ಇದೆ, ಹಾಕ್ಕೋಬೋದು. ಈ ಬಳೆಗಳನ್ನು ಆರ್ಡ್ರ್ ಮಾಡಬೇಕಾದ್ರೆ ನೀವು ಸೈಜನ್ನು ಕರೆಕ್ಟಾಗಿ ಹೇಳಿಬಿಟ್ಟು ಆರ್ಡ್ರ್ ಮಾಡಿ ಅಡ್ಜಸ್ಟ್ ಕೂಡ ಮಾಡ್ಕೋಬೋದು. ಇದು ಕೂಡ ನಿಮಗೆ ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ ನೋಡಿ, 9839834193ಗೆ ನೀವು ವಾಟ್ಸಪ್ ಮಾಡಿ ಇದನ್ನು ಫೋಟೋ ಕಳಿಸ್ರಿ, ಇದ್ರ ಬಗ್ಗೆ ಮಾಹಿತಿ ಕೂಡ ಕೊಡ್ತಾರೆ. ಹಾಗೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಇದೆ. ನೆಕ್ಸ್ಟ್ ಬಂದು ಇದು ಬೆಳ್ಳಿಯ ಶಾರ್ಟ್ ನೆಕ್ಲೆಸ್ ನೋಡಿ. ಇದಕ್ಕೆ ಟೆಂಪಲ್ ಡಿಸೈನ್ ಅಂತ ಕರೀತಾರೆ, ತುಂಬ ಚೆನ್ನಾಗಿ ಕೂಡ ಇದೆ. ಇದನ್ನು 2 ಸ್ಟೆಪ್ಪಲ್ಲಿ ಕೊಟ್ಟಿದ್ದಾರೆ ನೋಡಿ, ಮಧ್ಯದಲ್ಲಿ ಒಂದು ದೊಡ್ಡದು ಕೊಟ್ಟಿದ್ದಾರೆ, ಆ ಕಡೆ ಈ ಕಡೆ ಚಿಕ್ಕ ಡಿಸೈನಲ್ಲಿ ಕೊಟ್ಟಿದ್ದಾರೆ. ಕೆಳಗಡೆ ನೋಡೋದಾತಂದರೆ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ, ಅದ್ರ ಕೆಳಗಡೆ ಮುತ್ತುಗಳನ್ನು ಕೂಡ ಕೊಟ್ಟಿದ್ದಾರೆ. ಅದು ಸ್ಟೆಪ್ ಬೈ ಸ್ಟೆಪ್ ಇದೆ, ಹಾಗಾಗಿ ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ ನೋಡ್ಬೋದು. ನನಗಂತೂ ಇದು ತುಂಬ ಇಷ್ಟ ಆಯಿತು, ನಿಮಗೂ ಕೂಡ ಇಷ್ಟ ಆಯ್ತಂದರೆ ಮೊದಲಿಗೆ ಫೋಟೋ ಹೊಡೆದಿಟ್ಕೊಳ್ಳಿ. ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ನೀವು ಆರ್ಡ್ರ್ ಮಾಡ್ಬೋದು. ಇಲ್ವಾದರೆ ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ ಒಮ್ಮೆ ವಿಸಿಟ್ ಕೊಡಿ. ಇದೇ ಥರ ತುಂಬ ಒಳ್ಳೊಳ್ಳೆ ಡಿಸೈನ್ ಕೂಡ ಇದ್ದಾವೆ ಇವ್ರ ಹತ್ರ. ನೆಕ್ಸ್ಟು ಇದು ಬೆಳ್ಳಿಯ ಆ್ಯಂಟಿಕ್ ಜುಮ್ಕ ನೋಡಿ, ತುಂಬ ದೊಡ್ಡದಾಗಿದೆ. ಇದು ಯಾಕೆ ಇಷ್ಟೊಂದು ದೊಡ್ಡದಾಗಿದೆ ಅಂದರೆ ಡಿಸೈನು ಕೆಳಗಡೆ ಟೂ ಸ್ಟೆಪ್ಪಲ್ಲಿ ಮುತ್ತುಗಳನ್ನು ಕೊಟ್ಟಿದ್ದಾರೆ ನೋಡಿ, ಹಾಗಾಗಿ ದೊಡ್ಡದಾಗಿ ಕೂಡ ಇದೆ. ಆ ಮುತ್ತುಗಳೇ ಇದಕ್ಕೆ ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ, ನೋಡ್ಬೋದು. ತುಂಬ ದೊಡ್ಡದಾಗಿ ಇಷ್ಟಪಡೋರು ಮಾತ್ರ ಈ ಜುಮ್ಕನ ಆರ್ಡ್ರ್ ಮಾಡಿ, ಇಲ್ಲತ್ತಂದರೆ ಅವ್ರಿಗೆ ವಾಟ್ಸಪ್ ಮಾಡಿಬಿಟ್ಟು ಕೇಳಿ ಇದರಲ್ಲಿ ಚಿಕ್ಕದು ಸಿಗುತ್ತೇನೋ ಅಂತ ಹೇಳ್ಬಿಟ್ಟು. ಅವರು ಇದ್ದರೆ ಇದೆ ಅಂತ ಹೇಳ್ತಾರೆ, ಇಲ್ಲಾಂದರೆ ಇಲ್ಲ. ತುಂಬ ಯೂನಿಕ್ಕಾಗಿ ಕೂಡ ಕಾಣಿಸ್ತಾ ಇದೆ. ಇದು ಕೂಡ ನಿಮಗೆ ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ. ಇಲ್ವಾದರೆ ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ, ಒಮ್ಮೆ ವಿಸಿಟ್ ಕೊಡಿ. ತುಂಬ ಒಳ್ಳೊಳ್ಳೆ ಕಲೆಕ್ಷನ್ ಕೂಡ ಇದ್ದಾವೆ ನೋಡಿ. ಇವತ್ತು ನಾನು ತೋರಿಸಿರುವಂಥ ಬೆಳ್ಳಿ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡಿ, ಯಾಕಂದರೆ ತುಂಬ ಜನ ಹುಡುಕ್ತಾ ಇರ್ತಾರೆ ಕೂಡ. ಇವಾಗ ಚಿನ್ನದ ರೇಟು ಜಾಸ್ತಿ ಇರುತ್ತೆ ನೋಡಿ, ಹಾಗಾಗಿ ಬೆಳ್ಳಿ ಆಭರಣಗಳ ಹುಡುಕ್ತಾ ಇರ್ತಾರೆ ನೋಡಿ, ಅವ್ರಿಗೆ ಯೂಸ್ ಆಗುತ್ತೆ. ಇವತ್ತು ನಾನು ತೋರಿಸಿರುವಂಥ ಆಭರಣಗಳಲ್ಲಿ ಒಂದಾದರೂ ನಿಮಗೆ ಇಷ್ಟ ಆಗಿತ್ತಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ಮತ್ತೊಂದಿಷ್ಟು ನಿಮ್ಗೆ ಇಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.